2 2 5 8 ಈ ಸಮಾಂತರ ಶ್ರೇಣಿಯ 30ನೇ ಪದವನ್ನು ಸೂತ್ರದ ಸಹಾಯದಿಂದ ಕಂಡುಹಿಡಿಯಿರಿ. 2 5 8 ಒಂದು ಸಮಾಂತರ ಶ್ರೇಣಿ ಅದ. ನಮಗೆ 30ನೆಯ ಪದ ಬೇಕಾಗಿದೆ. 30ನೇ ಪದ ಕಂಡುಹಿಡಿಬೇಕಾದ್ರೆ ಸೂತ್ರ ಯಾವುದಂದ್ರೆ ಎ ಎನ್ ಸಮಾಂತರ ಶ್ರೇಣಿಯ ಪದ ಕಂಡು ಸೂತ್ರ a n is equal to a plus bracket n minus 1 d. ಇಲ್ಲಿ ಎ ಅಂದ್ರೆ ಮೊದಲನೇ ಪದ. ಇಲ್ಲಿ ಸಮಾಂತರ ಕೊಟ್ಟಂತ ಸಮಾಂತರ ಶ್ರೇಣಿ ಎಷ್ಟೈತಿ ನಮಗ? 2 5 8. ಈ ಸಮಾಂತರ ಶ್ರೇಣಿಯ ಮೊದಲನೇ ಪದ ಎಷ್ಟೈತಿ? ಎ ಸಮಾಂತರ ಶ್ರೇಣಿಯ ಮೊದಲನೇ ಪದದಲ್ಲಿ 2. ಆಮೇಲೆ ಎನ್ ಎಷ್ಟು ಪದಗಳ ಮೊತ್ತ? 30 ಪದಗಳ ಮೊತ್ತ. ಎನ್ ಅಂದ್ರೆ ಎಷ್ಟು? 30. ಯಾಕೆ 30 ಪದಗಳ ಮೊತ್ತ ಕೇಳ್ಯಾರ. ಆಮೇಲೆ ಇಲ್ಲಿ ಡಿ, ಡಿ ಅಂದ್ರೆ ಸಾಮಾನ್ಯ ವ್ಯತ್ಯಾಸ. ಇಲ್ಲಿ ಸಮಾಂತರ ಶ್ರೇಣಿ ಐತಿ 2 5 8 ಅದ. ಸಾಮಾನ್ಯ ವ್ಯತ್ಯಾಸ ಅಂದ್ರೆ ಐದರಾಗ 2 ಕಳ್ರಿ ಎಷ್ಟು ಐತಿ? 3 ಬರ್ತದೆ. ಇದು ಸಾಮಾನ್ಯ ವ್ಯತ್ಯಾಸ. ಅಥವಾ ಎಂಟರಾಗ 5 ಕಳ್ರಿ, ಮೂರನೇ ಪದದಾಗ ಎರಡನೇ ಪದ ಕಳ್ರಿ, ಅಥವಾ ಎರಡನೇ ಪದದಾಗ ಒಂದನೇ ಪದ ಕಳ್ರಿ. ಇಲ್ಲಿ ಎರಡನೇ ಪದ ಎಷ್ಟೈತಿ? 5. ಐದರಾಗ ಮೊದಲನೇ ಪದ 7 ಅದ, ಎರಡನ್ನು ಕಳೀರಿ. ಐದರಾಗ 2 ಹೋದ್ರೆ ಎಷ್ಟೊತ್ತು? 3. ನೋಡಿ, 2 5 8 ಈ ಸಮಾಂತರ ಶ್ರೇಣಿಯ 30ನೇ ಪದವನ್ನು ಸೂತ್ರ ಉಪಯೋಗಿಸಿ ಸೂತ್ರದ ಸಹಾಯದಿಂದ ಕಂಡುಹಿಡಿಯಿರಿ. 30ನೇ ಪದ ಅಂದಾಗ ಯಾವ ಸೂತ್ರ ಉಪಯೋಗಿಸ್ಬೇಕು? ಏನ್ ಸೂತ್ರ ಉಪಯೋಗಿಸ್ಬೇಕು? ಸೂತ್ರ ಏನೈತಿ? A n is equal to a plus bracket n minus 1 bracket complete d. ಇಲ್ಲಿ ಎ ಅಂದ್ರೆ ಎಷ್ಟು? ಎ ಅಂದ್ರೆ ಮೊದಲನೇ ಪದ. ಇಲ್ಲಿ ಮೊದಲನೇ ಪದ ಎಷ್ಟೈತಿ? ಇಲ್ಲಿ 2. ಎನ್ ಎಷ್ಟನೇ ಪದ ಬೇಕೈತಿ? 30ನೇ ಪದ ಬೇಕೈತಿ. ಅಂದ್ರೆ ಸಮಾಂತರ ಶ್ರೇಣಿಯ 30ನೇ ಪದ ಅಂದ್ರೆ ಎನ್ ಅಂದ್ರೆ ಎಷ್ಟು? 30. ಇದು ಎನ್ ಅಂದ್ರೆ 30. ಡಿ ಅಂದ್ರೆ ಸಾಮಾನ್ಯ ವ್ಯತ್ಯಾಸ. ಸಾಮಾನ್ಯ ವ್ಯತ್ಯಾಸ ಹೆಂಗೆ ಹೇಳ್ತೀವಿ ನಾವು? ಎರಡನೇ ಪದದಾಗ ಒಂದನೇ ಪದ ಕಳಿತೀವಿ, ಐದರಾಗ 2 ಕಳಿತೀವಿ. ಎರಡನೇ ಪದ 5 ರೀ, ಐದರಾಗ 2 ಕಳಿತೀವಿ, ಐದರಾಗ 2 ಕಳಿತೀವಿ. ಐದರಾಗ 2 ಕಳೆದ್ರೆ ಎಷ್ಟಾಯ್ತು? 3 ಆಯ್ತು. ಇನ್ನ ಇದ ಸೂತ್ರ ತುಂಬನು, a n is equal to a plus n minus 1 bracket complete d is equal to a ಅಂದ್ರೆ ಮೊದಲನೇ ಪದ. ಎ ಪದ ಎಷ್ಟೈತಿ ಇಲ್ಲಿ? ಮೊದಲನೇ ಪದ 2. ಎ ಜಾಗ ಎಷ್ಟು ತುಂಬ್ರಿ? 2 ತುಂಬ್ರಿ. ಪ್ಲಸ್ ಬ್ರಾಕೆಟ್ ಇಲ್ಲಿ ಎನ್ ಎಷ್ಟನೇ ಪದ? 30. 30 ಮೈನಸ್ 1.
ಡಿ ಸಾಮಾನ್ಯ ವ್ಯತ್ಯಾಸ ಎಷ್ಟೈತಿ? 3 ಅದ, ಗುಂಡ್ಲೆ 3. ಮಂದಿ ಏನು ಮಾಡ್ರಿ, 2 ಹಂಗೆ ಇಟ್ಕೊರಿ. ಪ್ಲಸ್ ಈಗ 30ರಾಗ 1 ಕಳೆದ್ರೆ, 30ರಾಗ 1 ಕಳೆದ್ರೆ 29 ಗುಂಡ್ಲೆ 3. ಇಲ್ಲಿ 29 ಮತ್ತು 3 ಗುಣಾಕಾರ ಮಾಡ್ರಿ, 2 ಹಂಗೆ ಇಟ್ಕೊರಿ. ಪ್ಲಸ್ 29 ಗುಂಡ್ಲೆ 3 ಎಷ್ಟಾಯ್ತು? 29 ಗುಂಡ್ಲೆ 3 ಎಷ್ಟಾಯ್ತು ನೋಡ್ರಿ. ಮೂರೊಂಬತ್ತಲೆ 27, ಮೂರೆರಡ್ಲೆ 6, ಆರಕ್ಕೆ 2 ಕೂಡಿಸ್ರಿ 7 8, ಎಷ್ಟಾಯ್ತು? 29 ಮೂರ್ಲೆ 87. ಈಗ ನೋಡ್ರಿ, 87 ಪ್ಲಸ್ 2 ಎಷ್ಟಾಯ್ತು? 89. ಎಷ್ಟನೇ ಪದ? ಸಮಾಂತರ ಶ್ರೇಣಿಯ 30ನೇ ಪದ ಎಷ್ಟೈತಿ? ಎ 30 is equal to ಎಷ್ಟು? 89. ಈ ರೀತಿ ನಾವು ಸಮಾಂತರ ಶ್ರೇಣಿಯ 30ನೇ ಪದ ಕಂಡುಹಿಡಿಬೇಕಾದ್ರೆ ಈ ಸೂತ್ರ ನೆನಪಿಟ್ಕೋಬೇಕು.